ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಲಕ್ಷ ದೀಪೋತ್ಸವದಲ್ಲಿ ಭಾಗಿಯಾಗಿದ್ದೀನಿ. ಸ್ನೇಹಿತರೆ, ಈ ವರ್ಷ 2024ರ ಲಕ್ಷ ದೀಪೋತ್ಸವ ಕಾರ್ತಿಕ ಮಾಸದಲ್ಲಿ 5 ದಿನಗಳ ಕಾಲ ನಡೆಯುತ್ತೆ. ಕಾರ್ತಿಕ ಮಾಸದ 5ನೇ ದಿನ ಅಂದ್ರೆ ಕೊನೆಯ ದಿನ ಉಚಿತ ಆಹಾರ ಮೇಳವನ್ನ ಸಂಜೆಯಲ್ಲಿ ಏರ್ಪಡಿಸಲಾಗುತ್ತೆ. ಈ ಒಂದು ಉಚಿತ ಆಹಾರ ಮೇಳಕ್ಕೆ ಕರ್ನಾಟಕದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತಾದಿಗಳು ಈ ಒಂದು ಭಕ್ಷ್ಯ ಭೋಜನಗಳನ್ನ ಸವಿಯಲು ಬರ್ತಾರೆ. ಈ ಒಂದು ಉಚಿತ ಆಹಾರ ಮೇಳದ ಸಿದ್ಧತೆಗಳೆಲ್ಲ ಹೇಗ್ ನಡೆಯುತ್ತೆ, ಯಾವ ರೀತಿಯಾದಂತಹ ಭಕ್ಷ್ಯ ಭೋಜನಗಳನ್ನ ಉಣಬಡಿಸ್ತಾ ಇದ್ದಾರೆ, ಎಷ್ಟು ಸಂಘಗಳು ಭಾಗಿಯಾಗ್ತಾ ಇದೆ ಅನ್ನೋದನ್ನ ಸ್ವತಃ ಅನ್ನಪೂರ್ಣೇಶ್ವರಿ ಛತ್ರದ ಪ್ರಧಾನ ವ್ಯವಸ್ಥಾಪಕರು ಶ್ರೀ ಸುಬ್ರಹ್ಮಣ್ಯ ಪ್ರಸಾದ್ ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಇವತ್ತು ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಉಚಿತ ಆಹಾರದ ಮೇಳದ ವ್ಯವಸ್ಥೆಗಳು ಹೇಗೆ ನಡೀತಾ ಇದೆ, ಎಷ್ಟು ಸಂಘಗಳು ಈ ವರ್ಷದಲ್ಲಿ ಭಾಗಿಯಾಗ್ತಾ ಇದೆ, ಯಾವ ಯಾವ ಭಕ್ಷ್ಯ ಭೋಜನಗಳನ್ನ ಭಕ್ತಾದಿಗಳಿಗೆ ಉಣಬಡಿಸ್ತಾ ಇದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದಂತಹ ಶ್ರೀ ಮಂಜುನಾಥ ಸ್ವಾಮಿಗೆ ಶಿರಸ ನಮಿಸಿ, ಕ್ಷೇತ್ರದ ಅಣ್ಣಪ್ಪ ಸ್ವಾಮಿ, ಧರ್ಮದೇವತೆಗಳು, ಛತ್ರಗಣಪತಿ ಎಲ್ಲ ಅಧಿದೇವತೆಗಳ ಪಾದಾರವಿಂದಕ್ಕೆ ವಂದಿಸಿಕೊಂಡು ಮಾತನಾಡುವ ಮಂಜುನಾಥ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನ, ಹಾಗೆ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರನ್ನ, ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರನ್ನ, ಹಾಗೆ ಗೌರವಾನ್ವಿತ ಸುರೇಂದ್ರ ಕುಮಾರ್ ಅವರನ್ನ ಮತ್ತು ಪೂಜ್ಯರ ಕುಟುಂಬದ ಎಲ್ಲ ಸದಸ್ಯರ ಆಶೀರ್ವಾದವನ್ನ ಪಡ್ಕೊಂಡು ವಿಶೇಷವಾಗಿ ಕಾರ್ತಿಕದ ಈ ಕೊನೆಯ ದಿವಸ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದು ಖಂಡಿತವಾಗಿ ಕೂಡ ಧರ್ಮಸ್ಥಳದ ಮಾತ್ರ ಬೆಳಕಿನ ಹಬ್ಬ ಅಲ್ಲ, ಇದು ರಾಜ್ಯದ ಬೆಳಕಿನ ಹಬ್ಬವಾಗಿ ಲಕ್ಷಾಂತರ ಮಂದಿ ಭಕ್ತರ ಬದುಕಿಗೆ ಬೆಳಕಾಗಿರುವಂತಹ ಅನುಗ್ರಹ ರೂಪಿಯಾಗಿರುವಂತಹ ಶ್ರೀ ಮಂಜುನಾಥ ಸ್ವಾಮಿಯ ಈ ವಿಶೇಷ ದಿವಸ ಕಾರ್ತಿಕದ ಕೊನೆಯ ದಿವಸ. ಹಾಗಾಗಿ ಲಕ್ಷಾಂತರ ಜನ ಕ್ಷೇತ್ರಕ್ಕೆ ಕಳೆದ 3-4 ದಿವಸದಿಂದ ಆಗಮಿಸಿದ್ದಾರೆ. ಇವತ್ತು, ನಾಳೆ, ನಾಡಿದ್ದು ನಮಗೆ ಪ್ರತಿ ದಿವಸ ಲಕ್ಷ ದೀಪೋತ್ಸವ ಅಂತ ನಾವು ತಿಳ್ಕೊಳ್ತೇವೆ. ವಿಶೇಷವಾಗಿ ಕ್ಷೇತ್ರದಲ್ಲಿ ಎಲ್ಲ ದಿವಸ ಅನ್ನದಾನ ಸೇವೆ ನಡೀತದೆ. ಆದರೆ ಲಕ್ಷ ದೀಪೋತ್ಸವದ ಕೊನೆಯ ದಿವಸ ಮತ್ತು ಶಿವರಾತ್ರಿಯ ಕೊನೆಯ ದಿವಸ ಇಲ್ಲಿ ಅನ್ನಪ್ರಸಾದದ ವಿತರಣೆ ಕಾರ್ಯಕ್ರಮ ಇರುವುದಿಲ್ಲ. ಅದರ ಬದಲಿಗೆ ಕಳೆದ 25 ವರ್ಷಗಳಿಂದ ವಿಶೇಷವಾಗಿ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಬೇರೆ ಬೇರೆ ಭಾಗದ ಭಕ್ತರುಗಳು ಅನ್ನದಾನ ಸೇವೆಯನ್ನ ಮಾಡಿಕೊಂಡು ಬಂದಿದ್ದಾರೆ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ. ಹಾಗೆ ಈ ವರ್ಷ ಕೂಡ ಅನ್ನದಾನ ಸೇವೆಯನ್ನ ಮಾಡುವುದಕ್ಕಾಗಿ ಸುಮಾರು 23 ತಂಡದವರು ನಮ್ಮ ಜೀವನದ ಸೌಭಾಗ್ಯ ಅನ್ನುವಂತಹ ಭಾವನೆಯಿಂದ ತಯಾರು ಮಾಡಿಕೊಂಡು ಬಂದಿದ್ದಾರೆ.
ಹೌದು,
ಸುಮಾರು 3500 ಜನ ಸ್ವಯಂ ಸೇವಕರು, 1500 ಜನ ಅಡುಗೆಯವರು ಈ ಒಂದು ತಯಾರಿಗಾಗಿ ಏನು ಬಂದಿದ್ದಾರೆ. ಅದಲ್ಲದೆ ಇವರ ಸಹಾಯಕರಾಗಿ ಸುಮಾರು 5000ಕ್ಕಿಂತಲೂ ಅಧಿಕ ಜನ ಸ್ವಯಂ ಸೇವಕರು ಸೇರ್ಪಡೆಗೊಂಡಿದ್ದಾರೆ. ಒಟ್ಟಾಗಿ ಹೇಳೋದಿದ್ರೆ ಸುಮಾರು 23 ತಂಡ, ಸುಮಾರು 8000ಕ್ಕಿಂತ ಮೇಲ್ಪಟ್ಟು ಸ್ವಯಂ ಸೇವಕರು ಮತ್ತು ಅಡಿಗೆಯವರು ಸೇರಿಕೊಂಡು 100ಕ್ಕಿಂತಲೂ ಅಧಿಕ ಖಾದ್ಯಗಳು ಬೇರೆ ಬೇರೆ ಸಿಹಿ ತಿಂಡಿಗಳಿರ್ಬೋದು, ಅದರಲ್ಲೂ ಕೂಡ ವಿಶೇಷವಾಗಿ ಹೋಳಿಗೆ ಇರ್ಬೋದು, ಅಥವಾ ಆ ಕಡೆಯ ಭಾಗದಲ್ಲಿ ಕರೆಯುವಂಥ ಒಬ್ಬಟ್ಟು ಇರ್ಬೋದು, ಆಮೇಲೆ ಚಾಕ್ಲೇಟ್ ಬರ್ಫಿ ಇರ್ಬೋದು, ಜಿಲೇಬಿ ಇರ್ಬೋದು, ಲಾಡು ಇರ್ಬೋದು, ಬಂಗಾರಪೇಟೆ ಪಾನಿಪುರಿ ಇರ್ಬೋದು, ಹಾಗೆ ಸುಮಾರು 25 ಬಗೆಯ ಸಿಹಿ ತಿಂಡಿಗಳಾದರೆ ಅದಕ್ಕಿಂತಲೂ 75 ಬಗೆಯ ಬೇರೆ ಬೇರೆ, ಉದಾಹರಣೆಗೆ ರೈಸಲ್ಲೇ ಚಿತ್ರಾನ್ನ ಇರ್ಬೋದು, ಪುಳಿಯೋಗರೆ, ಪಲಾವು, ಪುದೀನಾ ಬಾತ್, ಹೀಗೆ ನನ್ನ ಪ್ರಕಾರ ಒಂದು 20 ಬಗೆಯ ರೈಸ್ ಬಾತುಗಳೇ ಇದೆ ಪಲಾವನ್ನು ಸೇರಿಸಿ.
100ಕ್ಕಿಂತ ಅಧಿಕ. ಬಂಗಾರಪೇಟೆಯ ಪಾನಿಪುರಿ ಪ್ರತಿ ಇರುತ್ತೆ. ಹೌದೌದು,
ಅದಲ್ಲದೆ ರುಮಾಲ್ ರೋಟಿ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕರಿ ಇರ್ಬೋದು, ಹಾಗೆ ಬಂಗಾರಪೇಟೆಯ ಚಾಟ್ಸ್ ಮಸಾಲ ಇರ್ಬೋದು, ಹೀಗೆ South India, North India, ದಕ್ಷಿಣ ಕನ್ನಡದ ಏನು ದೋಸೆ ಇರ್ಬೋದು, ಉದ್ದಿನ ದೋಸೆ ಇರ್ಬೋದು, ಸೆಟ್ ದೋಸೆ ಇರ್ಬೋದು, ಆಮೇಲೆ ತಟ್ಟೆ ಇಡ್ಲಿ, ರವೆ ಇಡ್ಲಿ, ಬೇರೆ ಬೇರೆ ಇಡ್ಲಿಗಳು, ಹೀಗೆ ಬೇರೆ ಬೇರೆ ತಂಡದವರು ಬೇರೆ ಬೇರೆ ಸೇವೆಯನ್ನ ಮಾಡ್ತಾ ಇದ್ದಾರೆ.
South Indian, north Indian ಎಲ್ಲ. ಹೌದು ಸರ್, ತುಂಬ ಶುಚಿಯಾಗಿ ರುಚಿಯಾಗಿ ಮಾಡ್ತಾರೆ.
ತುಂಬ ಶುಚಿಯಾಗಿ ರುಚಿಯಾಗಿ, ನನ್ನ ಪ್ರಕಾರ ಯಾವುದೇ 5 ಸ್ಟಾರ್ ಹೋಟೆಲ್ಗಿಂತಲೂ ಕೂಡ ಕಡಿಮೆ ಇಲ್ಲದ ಗುಣಮಟ್ಟದ ಅತ್ಯಂತ ಶಿಸ್ತುಬದ್ಧವಾದಂತಹ ರುಚಿಯಾದಂತಹ ಒಂದು ಖಾದ್ಯಗಳನ್ನು ತಯಾರು ಮಾಡ್ತಾ ಇದ್ದಾರೆ.
ಹೌದು ಸರ್, ಸತ್ಯ ಇದು. ಹೌದು ಸರ್.
ಅದರ ಜೊತೆಗೆ 2 ತಂಡದವರು, ವಿಶೇಷವಾಗಿ ನಮ್ಮ ಪಾಪಣ್ಣ ಬಳಗದವರು, ದೊಡ್ಡ ತಂಡ, ಸುಮಾರು ಬಂದಂಥ 1.5 ಲಕ್ಷ ಜನಕ್ಕೆ ಬೇಕಾದಂಥ ಕುಡಿಯುವ ನೀರು. ಈ ಸಲ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದೇವೆ. ನೀರಿನ ಒಂದು ಕ್ಯಾನನ್ನು ಸುಮಾರು 500 ಕ್ಯಾನ್ ಅವರು ತಂದಿದ್ದಾರೆ. ಅದಲ್ಲದೆ ಕುಡಿಲಿಕ್ಕೆ ಟೀ, ಕಾಫಿ,
ಸ್ನ್ಯಾಕ್ಸ್.
ಸ್ನ್ಯಾಕ್ಸ್ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಸುಮಾರು ಅವರ ಒಂದು 350 ಜನ ಇರುವಂತಹ ಗಜಗಾತ್ರದ ಸ್ವಯಂ ಸೇವಕರ ತಂಡ ಅತ್ಯುತ್ತಮವಾಗಿ ಅವರು ಮಾಡ್ತಾ ಇದ್ದಾರೆ. ಹಾಗೆ ರಾಘವೇಂದ್ರ ವರ್ತೂರು ಇವರು ಕೂಡ ಸುಮಾರು 450 ನೀರಿನ ಕ್ಯಾನ್ ಕೊಟ್ಟು ನೀರು ವಿತರಣೆ ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ಅದಲ್ಲದೆ ವಿಶೇಷವಾಗಿ 3 ತಂಡದವರು, ಅದರಲ್ಲಿಯೂ ಕೂಡ ಭೀಮಣ್ಣ ವರ್ತೂರು ಇವರು ಕಾಶ್ಮೀರದಿಂದಲೇ ಆ್ಯಪಲ್ ಅನ್ನು ತರಿಸಿ ಸುಮಾರು 5.5 ಲಕ್ಷ ಮೌಲ್ಯದ ಆ್ಯಪಲ್ ಅನ್ನ ಪೀಸ್ ಮಾಡಿ ಬಂದ ಭಕ್ತರಿಗೆ ಸಿಹಿ ಕೊಡುವಂತ, ಫ್ರೂಟ್ಸ್ ಅನ್ನು ಕೊಡುವಂತ ಕೆಲಸವನ್ನು ಅವರು ಮಾಡಿದ್ರೆ, ಹಾಗೆ ತಿಮ್ಮಾರೆಡ್ಡಿ ಮತ್ತು ಗೋಪಾಲ ರೆಡ್ಡಿ ಅವರು ಕೂಡ ಕಲ್ಲಂಗಡಿ, ಬೇರೆ ಬೇರೆ ಫ್ರೂಟ್ಸ್ ಅನ್ನ ಕೊಡುವಂಥದ್ದು.
ಹಾ, ಓ
ಹಾಗೆ ಹಿತೈಷಿ ಗೆಳೆಯರ ಬಳಗದವರು ಕೂಡ ಫ್ರೂಟ್ಸ್ ಸಲಾಡ್ ಅನ್ನು ಕೂಡ ಕೊಡುವಂತ ಕೆಲಸವನ್ನು ಅವರು ಮಾಡಿದ್ದಾರೆ.
ಏನ್ ಮಾಡ್ತಾ ಇದ್ದಾರೆ,
ಹಾಗೆ 3 ತಂಡದವರು ಫ್ರೂಟ್ಸು, 2 ತಂಡದವರು ನೀರು, ಉಳಿದಂತಹ ತಂಡದವರು ಏನಿದೆ 18 ತಂಡದವರು ಇತರ ಖಾದ್ಯಗಳನ್ನು ಕೊಡುವಂತ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಅದಲ್ಲದೆ ಅನ್ನಪೂರ್ಣ ಚಿತ್ರದಲ್ಲಿ ಭಕ್ತರುಗಳು ಬೇರೆ ಬೇರೆ ತಂಡದವರು ಇರ್ಬೋದು, ಸುಮಾರು 1.5 ಲಕ್ಷ ಲಾಡುಗಳನ್ನ ಅವರೇ ವಿತರಣೆ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ವಿತರಣೆ ಮಾಡ್ತಾ ಇದ್ದಾರೆ.
ಹಾಗೆ ಆ ಕಡೆಯಲ್ಲಿ ಅನ್ನದಾನ ಸೇವೆ ನಡೀತಾ ಇದೆ. ಈ ಕಡೆ ನಾವು 9:30 ಗಂಟೆಗೆ ಅನ್ನಪ್ರಸಾದವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಸಂಜೆ 5:30 ಗಂಟೆಯಲ್ಲೂ ಕೂಡ ಅನ್ನಪ್ರಸಾದ ನಡೀತದೆ. ನಮ್ಮ ಅನ್ನಪ್ರಸಾದ ಕೊನೆಯಾದ ಮೇಲೆ ಅನ್ನದಾನ ವ್ಯವಸ್ಥೆ ಅನ್ನಪೂರ್ಣ ಛತ್ರದ ಹಿಂಭಾಗದ ಮೈದಾನದಲ್ಲಿ ಆ ತಂಡದವರು ಮಾಡಲಿಕ್ಕಿದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆಯ ತಂಡ ಪ್ರಾದೇಶಿಕ ನಿರ್ದೇಶಕರು ದುಗ್ಗೇಗೌಡರು, ಡೈರೆಕ್ಟರ್ ಆದಂಥ ಮಾಬಲ್ರು, ಯೋಜನಾಧಿಕಾರಿ ಆದಂಥ ಸುರೇಂದ್ರ ಮತ್ತು ದಯಾನಂದ ಮತ್ತು ಸುಮಾರು 250 ಜನ ಸ್ವಯಂ ಸೇವಕರು ಸೇರಿ ಅಲ್ಲಿಯ ಶಿಸ್ತಿಗೆ ಬೇಕಾದಂತಹ, ವಿತರಣೆಗೆ ಬೇಕಾದಂತಹ ಜವಾಬ್ದಾರಿಯನ್ನ ಅವರು ಮಾಡಲಿಕ್ಕಿದ್ದಾರೆ ಅಂತ ಹೇಳಿ ನಾನು ಸಂತೋಷ ಪಡ್ತೇನೆ.
ಸರ್, ಇದು ಪೊಲೀಸ್ ಸಿಬ್ಬಂದಿ ವ್ಯವಸ್ಥೆ, CC ಕ್ಯಾಮ್ರಾಗಳ ವ್ಯವಸ್ಥೆ ಏನಾದರೂ ಐತೆ ಸರ್?
ವಿಶೇಷ ಖಂಡಿತವಾಗಿ ಕೂಡ ಕ್ಷೇತ್ರದಲ್ಲಿ ಮಾಮೂಲಾಗಿ 650 CC ಕ್ಯಾಮೆರಾಗಳಿವೆ ಬೇರೆ ಬೇರೆ ವಿಭಾಗಗಳಲ್ಲಿ. ಲಕ್ಷದೀಪೋತ್ಸವ ಸಂದರ್ಭದಲ್ಲಿ 1000ಕ್ಕಿಂತಲೂ ಅಧಿಕ CC camera ಇದೆ.
C ಕ್ಯಾಮ್ರಾಗಳ
ಸುಮಾರು 300 ಜನ ಪೊಲೀಸರಿದ್ದಾರೆ, ಹಾಗೆ ಹೋಮ್ ಗಾರ್ಡ್ ಇದ್ದಾರೆ. ಅದಕ್ಕಿಂತಲೂ ದೊಡ್ಡದಾಗಿ ಕ್ಷೇತ್ರದ 365 ದಿವಸ ಕೂಡ ಪೊಲೀಸರೇ ಇಲ್ಲದೆ ಭಕ್ತರೇ ಒಂದು ರೀತಿಯಲ್ಲಿ ಶಿಸ್ತನ್ನು ಕಾಪಾಡಿಕೊಂಡು, ನಮ್ಮ ಸಿಬ್ಬಂದಿಗಳು ಶಿಸ್ತನ್ನು ರೂಪಿಸಿಕೊಂಡು ಬಂದಂತಹ ಭಕ್ತರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹೌದು ಸರ್,
ಆದರೂ ಕೂಡ ಸುಮಾರು 350ಕ್ಕಿಂತಲೂ ಅಧಿಕ ಪೊಲೀಸ್ ಸಿಬ್ಬಂದಿಗಳು ಅವರ ತಂಡದವರು ಸೇವೆಯನ್ನು ಮಾಡ್ತಾ ಇದ್ದಾರೆ.
ಮಾಡ್ತಾರೆ
ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಅನ್ನಪೂರ್ಣ ಛತ್ರದ ಬಗ್ಗೆ ನಾನು ಉಲ್ಲೇಖ ಮಾಡಲೇಬೇಕು. ಸುಮಾರು 265 ಜನ ಸಿಬ್ಬಂದಿಗಳು, 8 ಜನ ಮೇಲ್ವಿಚಾರಕರ ತಂಡ ಬೆಳಿಗ್ಗೆ 4:30ರಿಂದ ಪ್ರಾರಂಭ ಆಗಿ ನಿರಂತರವಾದಂಥ ಅನ್ನದಾನ ಸೇವೆಗೆ ಬೇಕಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನ್ನ ಸಹಾಯಕರಾದಂಥ ಭರತರಾಜ್ ಇರ್ಬೋದು, ನಮ್ಮ ಎಲ್ಲ ಮೇಲ್ವಿಚಾರಕರು ಕೂಡ ಅತ್ಯುತ್ತಮವಾಗಿ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಸರ್. ಇಷ್ಟೊತ್ತು ನಮ್ಮ ಚಾನಲ್ ಜೊತೆ ಮಾತಾಡಿದ್ರಿ, ಉಚಿತ ಆಹಾರದ ಮೇಳಕ್ಕೆ ಹೇಗಿರುತ್ತೆ ಅನ್ನೋದನ್ನ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ. ನಮ್ಮ ಚಾನಲ್ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಹಾಗೆ ಧನ್ಯವಾದಗಳು.